ಹಾಯ್ ಹಲೋ ನಮಸ್ಕಾರ friends, welcome back to Meghana's cooking channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂದರೆ ಮಲೆನಾಡು ಸೈಡಲ್ಲಿ ಹಬ್ಬಕ್ಕೆ ಅಂತಲೇ ಸ್ಪೆಷಲಾಗಿ ಮಾಡುವಂತಹ ಈ ಕಾಯಿ ಹಾಲು ಹಾಗೆ ಸ್ಪೆಷಲ್ ಚಪಾತಿನ ಮಾಡ್ತಾಯಿದ್ದೀನಿ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ಮೊದಲೇ ಬಾರಿ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇದು ಒಂದು ಯೂನಿಕ್ ಆಗಿರೋ ಸಾಂಪ್ರದಾಯಿಕ sweet recipe ಅಂತಲೂ ಹೇಳ್ಬೋದು. ಯೂಶ್ವಲಿ ನೀವೆಲ್ಲ ನೋಡಿರೋ ಹಾಗೆ ಹಾಲು ಹೋಳಿಗೆನ ತಿಂದಿರ್ತೀರ. ಇದು ಹಾಲು ಹೋಳಿಗೆ ಅಲ್ಲ, ಹಾಲು ಚಪಾತಿ ಅಂತಲೂ ಹೇಳ್ಬೋದು. ಈ ರೆಸಿಪಿನ ನನಗೆ ನಮ್ಮ ಅತ್ತೆ ಹೇಳ್ಕೊಟ್ರು. ತುಂಬಾ ಚೆನ್ನಾಗಿರುತ್ತೆ, ತುಂಬ ಅಂದರೆ ತುಂಬ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ನೀವು ಒಂದು ಸಾರಿ ಟ್ರೈ ಮಾಡಿ, ಈ ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ. ನಿಜವಾಗ್ಲೂ ಮಿಸ್ ಮಾಡ್ದೇ ರೆಸಿಪಿನ ಟ್ರೈ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಒಂದು ಬೌಲ್ನ ತೊಗೊತಾ ಇದ್ದೀನಿ. ಅಗಲವಾಗಿರೋ ಒಂದು ಬೌಲ್ನ ತೊಗೊಂಡು ನಿಮ್ಗೆ ಯಾವ ಮೆಜರ್ಮೆಂಟಲ್ಲಿ ಬೇಕೋ ಆ ಮೆಜರ್ಮೆಂಟಲ್ಲಿ ಒಂದು ಚಿಕ್ಕ ಬೌಲ್ನ ತೊಗೊಂಡ್ಬಿಟ್ಟು ಒಂದು ಬೌಲಷ್ಟು ಗೋಧಿ ಹಿಟ್ಟು ಹಾಗೆ ಒಂದು ಬೌಲಷ್ಟು ಕೇಸರಿ ಬಾತ್ ಮಾಡೋಕ್ಕೆ ಯೂಸ್ ಮಾಡ್ತೀವಲ್ಲ ಆ ರವೆನ ಹಾಕಿ ಸ್ವಲ್ಪ ಉಪ್ಪನ್ನ ಹಾಕಿಬಿಟ್ಟು ಚೆನ್ನಾಗಿ ಡ್ರೈ ಮಿಕ್ಸ್ ಮಾಡಬೇಕು. ನಂತರ ಅದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಹಾಕಿಬಿಟ್ಟು ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಬೇಕು. ಮಾಮೂಲಿ ಗೋಧಿ ಹಿಟ್ಟನ್ನ ಯೂಸ್ ಮಾಡಿಕೊಂಡು ಚಪಾತಿ ಮಾಡ್ತೀವಿ. ಈ ರೀತಿಯಾಗಿ ಪೂರಿ ಲಟ್ಟಿಸೋ ಥರನೇ ಈ ಹಿಟ್ಟನ್ನ ಕಲಿಸ್ಕೊಂಡ್ಬಿಟ್ಟು ಹೀಗೆ ಎಣ್ಣೆ ಸ್ಪ್ರೆಡ್ ಮಾಡಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ನೆನೆ ಬಿಟ್ಟು ನಂತರ ಪೂರಿ ಎಲ್ಲ ಚಪಾತಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇದಕ್ಕೆ ಕಾಯಿ ಹಾಲನ್ನ ಮಾಡ್ತಾಯಿದ್ದೀನಿ. ಒಂದು ಜಾರನ್ನ ತೊಗೊಂಡ್ಬಿಟ್ಟು ಈ ಬೌಲ್ ಅಳತೆಯಲ್ಲಿ ತುರಿದಿರೋಂಥ ಫ್ರೆಶ್ ಕೊಬ್ಬರಿನ ತೊಗೊಳ್ತಾ ಇದ್ದೀನಿ. ಹಾಗೆ ಮೂರಿಂದ ನಾಲ್ಕಷ್ಟು ಏಲಕ್ಕಿನ ಸುಲಿದ್ಬಿಟ್ಟು ಹಾಕ್ತಾಯಿದ್ದೀನಿ. ಹಾಗೆ ಒನ್ ಟೇಬಲ್ ಸ್ಪೂನಷ್ಟು ಹುರಿದಿರೋ ಗಸಗಸೆನ ಹಾಕ್ತಾಯಿದ್ದೀನಿ. ನಾಲ್ಕು ಬಾದಾಮಿ, ಹಾಗೆ ತಿಕ್ನೆಸ್ಸಿಗೆ ಅಂತ ಒಂದರಿಂದ ಎರಡು ಟೇಬಲ್ ಸ್ಪೂನಷ್ಟು ಕಡಲೆಪಪ್ಪು, ಸ್ವಲ್ಪ ಒಣಶುಂಠಿ ಪುಡಿನ ಹಾಕಿಬಿಟ್ಟು ಹೀಗೆ ಚೆನ್ನಾಗಿ ನುಣ್ಣಕ್ಕೆ ರುಬ್ಕೋಬೇಕು. ಹಾಗೆ ಸ್ವಲ್ಪ ನೀರನ್ನ ಹಾಕಿಬಿಟ್ಟು ಚೆನ್ನಾಗಿ ರುಬ್ತಾ ಇದ್ದೀನಿ ನಾನು. ಹೀಗೆ ಆಗಿದೆ ನೋಡಿ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ, ತೀರಾನೇ ಜಾಸ್ತಿ ತೆಳುವಾಗಿ ಮಾಡ್ಕೊಳಕ್ಕೆ ಹೋಗಬೇಡಿ. ಒಂದು ಮೀಡಿಯಮ್ ಕನ್ಸಿಸ್ಟೆನ್ಸಿಲಿ ಇರಬೇಕು, ಆ ರೀತಿ ಬರೋ ಥರ ನೀರನ್ನ ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ಇಷ್ಟು ಕನ್ಸಿಸ್ಟೆನ್ಸಿ ಇದ್ದರೆ ಸಾಕಾಗುತ್ತೆ. ಇದನ್ನು ನಾನು ಒಲೆ ಹಚ್ಚದೇನೆ ಈ ರೀತಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ನಂತರ ನಾವು ಕೊಬ್ಬರಿನ ಯಾವ ಬೌಲಲ್ಲಿ ಅಳತೆ ಮಾಡಿ ತೊಗೊಂಡಿದ್ದೀವಲ್ಲ ಅದೇ ಬೌಲಲ್ಲಿ ಒಂದು ಬೌಲಷ್ಟು ಬೆಲ್ಲನ ಹಾಕಿಬಿಟ್ಟು ಚೆನ್ನಾಗಿ ಕರಗಿಸ್ತಾ ಇದ್ದೀನಿ. ಇದನ್ನೆಲ್ಲ ಮಿಕ್ಸ್ ಮಾಡಿದ ನಂತರ ಗ್ಯಾಸ್ನ ಆನ್ ಮಾಡಿ ಕುದಿಲಿಕ್ಕೆ ಬಿಡ್ತಾಯಿದ್ದೀನಿ. ಹೀಗೆ ಚೆನ್ನಾಗಿ ಕುದಿಬೇಕು. ಬೆಲ್ಲ ಎಲ್ಲ ಕರಗಿಬಿಟ್ಟು ತುಂಬ ಹೊತ್ತು ಅಂದರೆ ಎಂಟರಿಂದ ಹತ್ತು ನಿಮಿಷದಷ್ಟು ಈ ರೀತಿ ಚೆನ್ನಾಗಿ ಕುದ್ದು ಬಂದುಬಿಟ್ರೆ ಈ ಕಾಯಿ ಹಾಲು ರೆಡಿಯಾಗಿರುತ್ತೆ. ನಂತರ ನಾನು ಮೊದಲಿಗೆ ಕಲಸಿಟ್ಟಿರೋ ಹಿಟ್ಟನ್ನ ನೋಡೋಣ. ಈ ರೀತಿ ಚೆನ್ನಾಗಿ ನೆಂದಿದೆ. ಇವಾಗ ನಾವು ಇದೇ ಹಿಟ್ಟಲ್ಲಿ ಚಪಾತಿ ಮಾಡ್ಕೊಳ್ಳೋಣ. ನೀವು ಚಪಾತಿ ಬೇಡಪ್ಪ ಅಂತ ಅನ್ನೋರು ಇದನ್ನು ಪೂರಿ ಕೂಡ ಮಾಡ್ಕೋಬೋದು.
ನಾನಿಲ್ಲಿ ಮಲೆನಾಡು ಶೈಲೀಲಿ, ಅಂದರೆ ನಮ್ಮ ಅತ್ತೆ ಮಾಡೋ ಶೈಲೀಲಿ ಈ ರೀತಿ ಚಪಾತಿನ ಮಾಡ್ತಾಯಿದ್ದೀನಿ. ಇದು ಚಪಾತಿನೂ ತುಂಬಾ ಡಿಫ್ರೆಂಟಾಗಿರೋ ಚಪಾತಿ ಅಂತ ಅನಿಸುತ್ತೆ, ಆ ರೀತಿ ಟೇಸ್ಟ್ ಕೊಡ್ತು ನನಗೆ. ಹಾಗಾಗಿ ನಾನಿಲ್ಲಿ ಅದೇ ರೀತಿಯೇ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿಲ್ಲಿ ಈ ರೀತಿ ಲಟ್ಟಿಸ್ಕೊಂಡು ಹಂಚನ್ನ ಕಾಯಕ್ಕಿಟ್ಟಿದ್ದೀನಿ. ಹಂಚ ಮೇಲೆ ಹಾಕಿಬಿಟ್ಟು ಎರಡೂ ಸೈಡು ಚೆನ್ನಾಗಿ ಬೇಯಿಸ್ಕೊಂಡ್ಬಿಟ್ರೆ ಚಪಾತಿ ಕೂಡ ರೆಡಿಯಾಗುತ್ತೆ. ನಂತರ ನಾನಿಲ್ಲೊಂದು ಪ್ಲೇಟ್ ತೊಗೊಂಡ್ಬಿಟ್ಟು ಪ್ಲೇಟ್ಗೆ ಚಪಾತಿನ ಹಾಕಿ ಮೇಲ್ಗಡೆಯಿಂದ ಕಾಯಿ ಹಾಲು ಹಾಕಿ ಒಂದು ಅರ್ಧ ಗಂಟೆ ಬಿಟ್ಟು ನಂತರ ಇದನ್ನು ತಿನ್ನಲಿಕ್ಕೆ ಸೂಪರಾಗಿರುತ್ತೆ. ಚಪಾತಿ ಎಲ್ಲ ಕಾಯಿ ಹಾಲನ್ನ ಹೀರ್ಕೋಬೇಕು, ಹಾಗಾದ್ರೇ ಟೇಸ್ಟು ಸೂಪರ್ ಇರುತ್ತೆ. ನಿಮಗೂ ಈ ರೆಸಿಪಿ ತುಂಬಾ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟವಾದರೆ Like ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಸದಾ ನಮ್ಮ ಚಾನಲ್ನ ಹೀಗೆ ವಾಚ್ ಮಾಡ್ತಾಯಿರಿ. ಖಂಡಿತವಾಗ್ಲೂ ಈ ರೆಸಿಪಿ ನಿಮಗೆ ತುಂಬಾ ಇಷ್ಟವಾಗಿದ್ದರೆ ಕಮೆಂಟ್ ಮೂಲಕ ತಿಳಿಸೋದು ಮಾತ್ರ ಮರಿಬೇಡಿ. ಸದಾ ನಮ್ಮ ಚಾನಲ್ನ ಹೀಗೆ ವಾಚ್ ಮಾಡ್ತಾಯಿರಿ. Keep supporting, keep watching. ಧನ್ಯವಾದಗಳು.